ಬ್ರದರ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್.
ಹ್ಮ್ ಹೇಳಿ.
ಈ ತರ ಯಾರು ಮಾಡಬಾರ್ದಂತ ಒಂದು ವಿಡಿಯೋ ಮಾಡಿ ಬ್ರದರ್.
ಸರಿ ಸರಿ ಆಯ್ತು ಬ್ರದರ್, ಮಾಡ್ತೀನಿ ಮಾಡ್ತೀನಿ ಖಂಡಿತ ಮಾಡ್ತೀನಿ.
ಈ ತರ ಯಾರ್ದು ಮುಂದೆ ಆಗ್ಬಾರ್ದು ಬ್ರದರ್ ನಂತರ.
ಸರಿ ಆಯ್ತು.
ಹಾ, ಮಾಡಿ ಬ್ರದರ್.
ಹ್ಮ್ ಸರಿಯಪ್ಪ. ಅರ್ಥ ಆಗಿಲ್ಲ.
ನಾನು ಒಂದು ತಪ್ಪು ಮಾಡಿದ್ದೆ.
ಏನ್ ತಪ್ಪು ಮಾಡಿದ್ದೀರಾ?
ಹ್ಮ್ ಮೂಡ್ ಬಂದಾಗ ಆ, ನಾಯಿ ಜೊತೆ ಮೂವ್ ಆಗಿದ್ದೆ.
ಹಾ. ಏನು?
ನಾಯಿ ಜೊತೆ.
ನಾಯಿ?
ಹಾ.
ಅಲ್ಲ, ನೀವು ಮನುಷ್ಯರ ಪ್ರಾಣಿನಾ ನೀವು?
ಮನುಷ್ಯನೇ, ಆದ್ರೆ ಮೂಡ್ ಬಂದಾಗ ಇರ್ಬೇಕಲ್ಲ.
ಅಲ್ಲ ಬ್ರದರ್, ಅದು ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ? ಪ್ರಾಣಿ ದೇವ್ರ ಸಮಾನ ಅಂತಾರೆ. ಇದ್ ನೋಡಿದ್ರೆ ನೀವು ನಾಯಿ ಜೊತೆ ಮೂವ್ ಆಗಿದೀನಿ ಅಂತೀರ, ಏನಿದು ಕರ್ಮ?
ಅದ್ರಿಂದ ಈಗಾಗಿರ್ಬೋದು ಅನ್ಸುತ್ತೆ.
ಅದಕ್ಕೆ ಹೇಳೋದು ಉಪ್ಪು ತಿನ್ನೋರ್ ನೀರ್ ಕುಡಿಲೇಬೇಕು ಅಂತ. ಇವಾಗ ಈ ಸಮಸ್ಯೆಗೆ ನೋಡಿ, ನೀವೇ ತರ್ಸ್ಕೊಂಡ್ರಾ?
ಹಾ.
ಇವಾಗ ಆ ಪ್ಲೇಸ್ ಅಲ್ಲಿ ಇನ್ಫೆಕ್ಷನ್ಸ್ ಆಗೋದಾಗ್ಲಿ ಅದು ಇದು ಆದ್ರೆ, ನಾನು ಹೇಳೋದು ಬೇಡ, ದಯವಿಟ್ಟು ಟ್ರೀಟ್ಮೆಂಟ್ಸ್ ತಗೊಳ್ಳಿ.
ಹಾ. ಹಾ.
ನೀವು ಮೂವ್ ಆಗಿರೋದು ಸಾಮಾನ್ಯ ವಿಚಾರ ಅಲ್ಲ. ಯಾರು ಹೇಳಿ ನಿಮ್ಗೆ ಜೊತೆ ಪ್ರಾಣಿ ಜೊತೆ ಮೂವ್ ಆಗ್ಬೇಕು ಅಂತ?
ಯೂಟ್ಯೂಬ್ ಅಲ್ಲಿ ನೋಡಿದ್ದೆ.
ಕರ್ಮ. ಸರಿ ಸರಿ, ಆಯ್ತು ಆಯ್ತು ಬ್ರದರ್. ಹ್ಮ್ ನಾನು ಒಂದ್ಸಲ ಹೋಗ್ಬಿಟ್ಟು ಅದನ್ನ ಚೆಕಪ್ ಮಾಡ್ಕೊಂಡು ರಿಪೋರ್ಟ್ ನಿಮ್ಗೆ ಸೆಂಡ್ ಮಾಡಿ. ಹಾ, ನಾನು ಹೇಳ್ತೇನೆ.
ಅದೆಲ್ಲ ಕಿರಿ ಅದೆಲ್ಲ ಕಿರಿಕಿರಿ ಆಗುತ್ತೆ ಬ್ರದರ್, ತಡ್ಕೊಳಕ್.
ಹೌದು. ಹೌದ್ರಾ?
ಹಾ.
ಸರಿ, ನನ್ಗೊಂದ್ ಕೆಲಸ ಮಾಡಿ, ಅದನ್ನ ಫೋಟೋ ಒಂದು ಹೊಡೆದು ಕಳಿಸಿ, ನಾನು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ ನಿಮ್ಗೆ ಹೇಳ್ತೀನಿ.
ಹಾ, ಸರಿ ಬ್ರೋ.
ಸರಿ.
ಬಾಳ ಆಗಿಲ್ಲ ಬ್ರೋ, ಒಂದ್ ಎರಡ್ ಆಗಿದಾವೆ.
ಅದು ಎರಡಲ್ಲ, ಒಂದಾದ್ರೂ ಡೇಂಜರ್ ಅಲ್ವಾ?
ಹಾ, ಸರಿ.
ಸರಿ, ಕಳಿಸಿ.
ಹಾಗೆ ಇರಿ ಬ್ರೋ, ಕಳಿಸ್ತೀನಿ.
ಸರಿ ಸರಿ.
ಇನ್ಸ್ಟಾಗ್ರಾಮ್ ಕಳಿಸ್ಬೇಕಾ?
ಹಾ, ಯಾವ್ದಕ್ಕೂ ಒಂದು ಕಳಿಸಿ.
ಹಾ, ಸರಿ.
ಹಲೋ.
ಬ್ರದರ್, ಅದು ಫೋಟೋ ಸರಿಯಾಗಿ ಬರ್ತಿಲ್ಲ ಬ್ರೋ, ಕರಗಿದೆಯಲ್ಲ.
ಇರ್ಲಿ, ಪರವಾಗಿಲ್ಲ, ಕಳಿಸಿ. ನೀವು ಯಾವ ಯಾವ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಕೊಂಡು ಆ ತರ ನಾಯಿ ಜೊತೆ ಸೆಕ್ಸ್ ಮಾಡಿದೀರಾ?
ಹುಡುಗ ಮೆಸೇಜ್ ಮಾಡಿದ್ದಲ್ಲ, ನಾಯಿ ಜೊತೆ ಮಾಡಿದ್ರೆ ಏನಾಗಲ್ಲ ಅಂತ.
ಅದಕ್ಕೆ?
ನಾನ್ ಮಾಡಿ ನೋಡಿದೆ ಬ್ರೋ.
ಯಾವ ನಾಯಿ?
ಮನೆ ನಾಯಿ.
ಮನೆ ನಾಯಿ?
ಹಾ.
ಏನು ಮಾಡಿಲ್ವಾ ನಾಯಿ ನಿಮ್ಮನ್ನ?
ಇಲ್ಲ.
ಸರಿ ಸರಿ ಬ್ರದರ್, ಆಯ್ತು ಆಯ್ತು.
ಬ್ರದರ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್.
ಹ್ಮ್. ಹೇಳಿ.
ಈ ತರ ಯಾರು ಮಾಡಬಾರ್ದಂತ ಒಂದು ವಿಡಿಯೋ ಮಾಡಿ ಬ್ರದರ್.
ಸರಿ ಸರಿ ಆಯ್ತು ಬ್ರದರ್, ಮಾಡ್ತೀನಿ ಮಾಡ್ತೀನಿ ಖಂಡಿತ ಮಾಡ್ತೀನಿ.
ಈ ತರ ಯಾರ್ದು ಮುಂದೆ ಆಗ್ಬಾರ್ದು ಬ್ರದರ್ ನಂತರ.
ಸರಿ ಆಯ್ತು.
ಹಾ, ಮಾಡಿ ಬ್ರದರ್.
ಹ್ಮ್ ಸರಿಯಪ್ಪ.